ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಮಗ್ಗಿ ಬಸವೇಶ್ವರ ಜಾತ್ರಾ ನಿಮಿತ್ತ ಶುಕ್ರವಾರ ಸಂಜೆ ನಡೆದ ಜೂನಿಯರ್ ರಾಜ್ಕುಮಾರ್ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ, ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಸಹೋದರ ವಿರೂಪಾಕ್ಷಪ್ಪ ರಾಯರೆಡ್ಡಿ ಮಾತನಾಡಿ, ಕಾಯಕಯೋಗಿ ಬಸವಣ್ಣನವರ ಆದರ್ಶ ತತ್ವ ಚಿಂತನೆಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಅವರ ತತ್ವಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂತೆ ಸಲಹೆ ನೀಡಿದರು. ಹಾವೇರಿಯ ಜೂನಿಯರ್ ರಾಜ್ಕುಮಾರ್ ಎಂದೇ ಖ್ಯಾತಿ ಪಡೆದ ಅಶೋಕ್ ಬಸ್ತಿ ಮಾತನಾಡಿ, ಈ ಭಾಗದಲ್ಲಿ ಕಲಾವಿದರನ್ನು ಗುರುತಿಸಿ ಗೌರವಿಸುವಂತ ಕೆಲಸ ಮಾಡುತ್ತಾ ಬಂದಿದ್ದು ನಿಜಕ್ಕೂ ಸಂತೋಷದಾಯಕ ವಿಷಯವಾಗಿದೆ ಎಂದರು. ಗಂಗಾವತಿಯ ದಂತವೈದ್ಯ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್, ರಾಜಶೇಖರ್ ನಿಂಗೋಜಿ, ರೇವಣಪ್ಪ ಹಿರೇಕುರುಬರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೂನಿಯರ್ ರಾಜ್ಕುಮಾರ್, ಜೂನಿಯರ್ ಅಪ್ಪು, ಜೂನಿಯರ್ ಉಪೇಂದ್ರ ಸೇರಿದಂತೆ ಮತ್ತಿತರ ಕಲಾವಿದರಿಂದ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನು ಗುಳೇದಗುಡ್ಡದ ಒಪ್ಪತ್ತೇಶ್ವರ ಮಠದ ಒಪ್ಪತ್ತೇಶ್ವರ ಸ್ವಾಮೀಜಿ ವಹಿಸಿದ್ದರು. Sureshgowda, Shivanagouda, B M Shirur, doctor Sharanappa Koppad, Anand Ullagaddi, Sudhir Korlahalli, doctor Shivanagouda Danreddy ಸೇರಿದಂತೆ ಮತ್ತಿತರರು ಇದ್ದರು. ಸವಿತಾ ಓಜನಹಳ್ಳಿ ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಡುಕದೆ ಮುಂದೆ ಸಾಗುವೆ. ಅರೆ ಹುಂ ಅರೆ ಹುಂ ಅರೆ ಹುಂ ಅರೆ ಹುಂ. ಕಸವನ್ನೇ ತಿಂದರು ಕೊನೆಗೆ ಹಾಲನ್ನೇ ನೀಡುವೆ ನಮಗೆ. ಹಾಲನ್ನು ಕುಡಿದ ಜನರು ವಿಷವನ್ನು ಕಕ್ಕುತ್ತಲಿಹರು. ಹಾಲನ್ನೇ ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿಹರು. ಸದಾ ರೋಷ ಸದಾ ದ್ವೇಷ, ಅದಕ್ಕೆ ಹೀಗಿದೆ ಈ ದೇಶ. ಯಾರೇ ಕೂಗಾಡಲಿ ಅವರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹುಂ ಅರೆ ಹುಂ ಅರೆ ಹುಂ ಅರೆ ಹುಂ. ಪುರುಷ ಇರೋದು ತಪ್ಪುಗಾದ ಶಿಕ್ಷೆಯನ್ನು ಎದುರಿಸೋದಕ್ಕಲ್ಲ ಅತ್ಯಮ್ಮ. ನಮ್ಮಂತ ಬಡವರ ರಕ್ತನ ಹೀರಿ ತನ್ನ ಬೊಜ್ಜು ಬೆಳೆಸ್ಕೊಳ್ತಾ ಇದ್ದಾನಲ್ಲ ಸಾಹುಕಾರ, ಅವನ ಸೊಕ್ಕನ್ನು ಮುರಿಯೋದಕ್ಕೆ. ಅತ್ತಿಗೆಮ್ಮ, ಇದುವರೆಗೂ ಈ ಭದ್ರನ ಮೈನ ಯಾರು ಮುಟ್ಟಿರಲಿಲ್ಲ. ಇವತ್ತು ಆ ಸಾಹುಕಾರ ಮುಟ್ಟಿ ಮಲಗದ ಸರ್ಪನ್ನ ಮೆಟ್ಟಿ ಬಿಟ್ಟಿದ್ದಾನೆ. ಆ ಸರ್ಪ ಹೆಡೆ ಎತ್ತಿ ನಿಂತಿದೆ, ನೋಡ್ತಾ ಇರು ಯಾವ ಗಳಿಗೆಯಲ್ಲಿ ಹೊಡೆಯುತ್ತೆ ಅಂತ. ನಿಜ ಸಾಹುಕಾರ, ಎಲ್ಲ ನಿರ್ನಾಮವಾಗಿಯೇ ಹೋಗಿದ್ದೀವಿ. ಆದ್ರೆ ನೀನು ನನಗಿಟ್ಟ ಗುಂಡಿನ ಗುರಿ ದೇವತೆ ಅಂತ ನನ್ನ ಅತ್ತಿಗೆನ ಆಹುತಿ ತಗೊಂಡಿದೆ. ನಾನಿನ್ನೂ ಬದುಕಿದ್ದೀನಿ. ಯಾತಕ್ಕೋಸ್ಕರ ಗೊತ್ತಾ? ಇಷ್ಟೊಂದು ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಇದ್ದ ನೀನು ನಿರ್ನಾಮವಾಗಬೇಕು. ಮೊದಲು ನಿನ್ನ ಸಾವು, ಆಮೇಲೆ ನನ್ನ ಸಾವು. ಸಾಹುಕಾರ ಸಿದ್ಧ, ಏನಂದ ನಮ್ಮ ಮನೆಗೆ ಬಂದು, ನಾನು ನನ್ನ ಮಗಳನ್ನ ಕೆಡಿಸೋ ಪ್ರಯತ್ನ ಪಟ್ಟಿದ್ದೀನಿ ಅಂತ ಸುಳ್ಳು ಹೇಳಿದಿಲ್ಲ ನಮ್ಮ ತಾಯಿ ಹತ್ರ. ನಾನು ಮನೆಯಿಂದ ಎಷ್ಟು ಸಂಕಟಪಟ್ಟು ಹೊರಗಡೆ ಬಂದೆ ಅನ್ನೋದನ್ನ ನೀನು ಯೋಚನೆ ಮಾಡಿದ್ದೀಯಾ? ಆಹಾ, ಭಾರಿ ದೊಡ್ಡ ಗಂಡು ನೀನು, ತಗೋ ನಿನ್ನ ಮಗಳನ್ನ. ಜ್ಞಾಪಕದಲ್ಲಿ ಇಟ್ಕೋ, ಯಾವ ಹಣದ ಅಮಲಿನಿಂದ ನಿನ್ನ ಬಡವರನ್ನು ಗೋಳಾಡಿಸ್ತಾ ಇದೀಯೋ, ಯಾವ ಸಂಪತ್ತಿನ ಸೊಕ್ಕಿ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯರನ್ನ ಪಶುಗಳ ಹಾಗೆ ಕಾಣ್ತಾ ಇದೆಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲ್.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಹೊಸ ಬೆಳಕೊಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿ ನೋವು ಎಂದು ಸೋಲದು ಸೋತು ಮನೆಯ ಬಾಗಲು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ನಿಮ್ಮನ್ನು ಪಡೆದ ನಾವು ಪುನೀತ, ಹಾಡು ನಗು ನಗುತ್ತ ಬೊಂಬೆ ಮತ್ತೆ ನೀವೇ.
ಅಂತಂತ ಮಹಾಮನಿ ಮುಂದ ಕುಂತ ಪ್ರಸಂಗದೊಳಗೆ ಹಡಪದ ಅಪ್ಪನನ್ನು ಕರೆಸ್ತಾನೆ, ಏ ಅಪ್ಪಣ್ಣ ಇಲ್ಲಿ ಬಾಯಿಲ್ಲಿ ಅಂತೇಳಿ. ಯಾವಾಗ ಶಿವಶರಣನಾಗಿರ್ತಕ್ಕಂಥ ಹಡಪದ ಅಪ್ಪಣ ಬಂದ, ಬೆಳಗಿನ ಜಾವ ಸುಮಾರು ನಾಲ್ಕೈದು ಗಂಟೆಕ ಆತನನ್ನು ಕರೆಸಿ ಬೆಳಗಿನ ಜಾವ ಪ್ಯಾಕ್ ಮಾಡಿ ನಾಷ್ಟಾ ಮಾಡ್ಲಾರ ಹಗ ಬಂದಿದ್ದ ಹಡಪದ ಅಪ್ಪಣ್ಣ ಹೊಟ್ಟೆರ ಭಾಳ ಹಸ್ತಿತ್ತು, ಇದನ್ನು ತಗೋ, ಅಲ್ಲಮ್ಮ ಪ್ರಭುದವ್ರು ಎಲ್ಲಿದಾರ ನೋಡಿ, ಇದನ್ನು ಹೋಗಿ ಕೊಡು ಅಂತ ಹೇಳಿದಂತ ಬಸವಣ್ಣ. ಯಾವಾಗ ಅದನ್ನ ಆ ಏನು ಎಲಿ ಒಳಗೆ ಇರುವಿ ಏನಿಟ್ಟು ಪ್ಯಾಕ್ ಮಾಡಿ ಕೊಟ್ಟಿದ್ನಲ್ಲ, ಹಡಪದ ಅಪ್ಪನ ಈ ಕಡೆ ನೋಡ್ಕೋಂತ ಹೋದಾಗ ಅಲ್ಲಮ ಪ್ರಭುನು ಕೂಡ ಸಿಗದೇ ಇದ್ದ ಟೈಮ್ದೊಳಗೆ ಸುಮಾರು ಸಾಯಂಕಾಲ ಏಳು ಎಂಟು ಗಂಟೆಗೆ ಸಿಗ್ತಾನ. ಅಲ್ಲೇ ಒಂದು ಅರಣ್ಯದೊಳಗೆ ಕಟ್ಟಿ ಮೇಲೆ ಕುತ್ಕೊಂಡು ಧ್ಯಾನಕ್ಕೆ ಮಾಡಕತ್ತಿದ್ದ, ಧ್ಯಾನ ಮಾಡಕತ್ತಿದ್ದ. ಯಾವಾಗ ಸಿಕ್ಕ ತಕ್ಷಣ ಹಡಪದ ಅಪ್ಪನ ಒಟ್ಟ ಊಟನೂ ಇದ್ದಿಲ್ಲ, ನಾಷ್ಟನೂ ಕೂಡ ಇದ್ದಿಲ್ಲ, ಭಾಳ ಸಿಟ್ಟಿಗೆ ಎದ್ದಿದ್ದ. ಇದನ್ನ ಯಾವಾಗ ಬಸವನ ಕೊಟ್ಟಿದ್ನಲ್ಲ ಆ.
ತಮಗೆಲ್ಲ ತಿಳಿದಿರುವಂತೆ ಬಹುಶಃ ಈಗಿನ ಯುವ ಪೀಳಿಗೆಗೆ ಪೀಳಿಗೆಗೆ ಅದರದ ಗೊತ್ತೇ ಇಲ್ಲ ಏನೋ ಅಂತ ನನಗನ್ಸುತ್ತೆ. ಗುರುಪಾದ ಗುರುಪಾದಪ್ಪ ಶೆಟ್ಟರ್ ಅನ್ನುವರು ಈ ಜಾತ್ರಾ ಪ್ರಾರಂಭವನ್ನು ಮಾಡಿದರು. ಅಂದ್ರೆ ಮೊದಲಿಗೆ ಅವರು ವ್ಯಾಪಾರ ಅಂದ್ರೆ ನಿಜಾಮರ ಆಡಳಿತದಲ್ಲಿ ಸುಮಾರು ಒಂದು ನೂರ ಐವತ್ತು ವರ್ಷಗಳ ಹಿಂದೆ ವ್ಯಾಪಾರಕ್ಕಾಗಿ ಆದೋನಿಗೆ ಹೋಗ್ತಾ ಇದ್ರು. ಆವಾಗ ಅಲ್ಲಿ ಓಂ ನಗರದ ಹತ್ತಿರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದಾಗ ಅವರಿಗೆ ಆ ಲಕ್ಷ್ಮೀ ಕೃಪೆ ಆಯಿತು ಅಂತ ಹೇಳಿ ಹೇಳ್ತಾ ಇದ್ರು. ಆ ಲಕ್ಷ್ಮೀ ಕೃಪೆಯಿಂದ ಆ ಲಕ್ಷ್ಮೀ ಕೃಪೆಯಿಂದ ಪ್ರಭಾವಕ್ಕೆ ಒಳಗಾಗಿ ಅಂದಿ ಊರಿಗೆ ಬಂದ ನಂತರ ಅಕ್ಷಯ ತೃತೀಯ ಬಸವ ಜಯಂತಿ ಎಂದು ಇಲ್ಲಿ ಲಕ್ಷ್ಮೀ ದೇವಿಯ ಒಂದು ಫೋಟೋವನ್ನು ಇಟ್ಟು ಅವರು ಈ ಜಾತ್ರಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ನಮ್ಮ ಊರಿನ ಜನ ಅವ್ರನ್ನೆಲ್ಲ.